ಅಪ್ಪ ಅಪ್ಪ
ಏನ್ಲೇ
ಅಪ್ಪ ನೂರು ರೂಪಾಯಿ ಕೊಡಿಲ್ಲ, ಕಾಲೇಜ್ ಹೊಂಟನ.
ನೂರು ರೂಪಾಯಿ?
ಹಾಂ
ಹಾ, ದಿನ ನೂರು ರೂಪಾಯಿ ಕೊಡ, ಐವತ್ತು ರೂಪಾಯಿ ಕೊಡ, ಎರಡು ನೂರು ರೂಪಾಯಿ ಕೊಡ ಅಂತೇಳಿ ಬರ್ತೀಯನ್? ರೊಕ್ಕದ ಗಿಡ ಹುಡ್ಸೇನಂತ ಮಾಡಿ ಅಲ್ಲೇ ಬಾಡ್ಯಾನಿಗೆ.
ಅಪ್ಪ, ನೀ ಮತ್ತು ಸ್ಕೂಟಿ ಕೊಡ್ಸಂದ್ರೆ ಕೊಡ್ಸಾತಿಲ್ಲ, ಮತ್ತೆ ಬಸ್ ಸ್ಟ್ಯಾಂಡ್ನಾಗ ತಿನ್ನಾಕ ಬೇಕಾಕ ಅಂತೇಳಿ ಇಸ್ಕೊಂಡು ಹೋಕ್ಕನ.
ಹ್ಞೂ, ಸ್ಕೂಟಿ ಕೊಡ್ಸ್ಬೇಕು ನಿನಗೆ. ಪಾಸ್ ಮಾಡ್ಸೇನಿಲ್ಲ ಪಾಸ್ ಹಿಂಗೆ ತೋರ್ಸುದು, ಬಸ್ನ್ಯಾಗ ಕುಂದ್ರುದು. ತುಟ್ಟಿ ಬಸ್ ಐತಿ ನಿಮ್ಮ ಸಲುವಾಗಿ, ತುಟ್ಟಿ ಬಸ್. ಮತ್ತು ಅವರ ಪಗಾರ ಕೊಟ್ಟು ಡ್ರೈವರಿಗೆ ಇಟ್ಟಿರ್ತಾರಲ್ಲಿ ನಿಮಗೆ ಒಯ್ಯಾಕ ಮಗನ. ಅಲ್ಲೇ ತಿಂಗಳ ನೂರ ಐವತ್ತು ಹಿಂಗೆ ತೊಗೊಂಡು ಹೋಗಿ ಎಷ್ಟಾತದ ಲೆಕ್ಕ ತಿಂಗಳಕ್ಕೆ?
ನೀನೇ ಲೆಕ್ಕ ಮಾಡು, ಗೊತ್ತಾಕೇತಿ.
ಎದಕ್ಕೆ ಹೊಂಟಿ ಕಾಲೇಜಿಗೆ? ಎದಕ್ಕೆ ಹೊಂಟಿ ಕಾಲೇಜಿಗೆ?
ಅಪ್ಪ
ಮತ್ತೆ ನಾ ಲೆಕ್ಕ ಮಾಡ್ಬೇಕಂತೆ. ಕಲ್ಯಾಕ ಹೊಂಟಿ ಲೇಟ್ ಆತೆ.
ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ ಅಂತ ಬಾಡ್ಯಾನಿಕೆ. ಕಲ್ಯಾಕ ಹೊಂಟಿವನ್ ಹರ್ಯಾಕ ಹೊಂಟಿನಿ? ಸೆಕೆಂಡ್ ಇಯರ್ ಎಕ್ಸಾಮ್ ಏನಾತ್ಲೆ ನಿಂದ? ಪಾಸ್ ಆದ್ಯೋ ನಿಲ್ಲೋ ನನಗೆ ತೋರಿಸಿಲ್ಲಲ್ಲ.
ಅಪ್ಪ, ನಾ ಈಗ ಫಸ್ಟ್ ಇಯರ್ ಅರ್ಧ ವರ್ಷದ ಪೇಪರ್ ಆಗ್ಯಾವ ಮೊನ್ನೆರ ಮೊನ್ನೆ.
ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ?
ಅಪ್ಪ ಅಪ್ಪ
ಹಾ ಬಾಡ್ಯಾನಿಕೆ, ನನಗೇನು ಗೊತ್ತಿಲ್ಲ ಅಂತ ಮಾಡಿ? ನನಗೂ ಗೊತ್ತ ನೀ ಫಸ್ಟ್ ಇಯರ್ ಅಂತೇಳಿ. ಹಂಗ ಕೇಳಾಕತ್ತಿದ್ದೆ ನಾ, ನಿನಗೆ ಗೊತ್ತೈತಿಲ್ಲೋ ಅಂತೇಳಿ. ಕಾಲೇಜಿಗೆ ಹೊಂಟಿ ಏನು ಹರಟಿ ಹೊಡ್ಯಾಕ ಹೊಂಟಿ ಅಲ್ಲ ಅಂತೇಳಿ. ನಡಿ ಕಾಲೇಜಿಗೆ.
ಹೋಕಂತವಪ್ಪ.
ಬಸ್ಸಿಗೆ ಜೋತ್ಕೊಂಡು ಹೋಗ್ಬೇಡ, ಒಳಗ್ ಕುಂದ್ರ ಹೋಗಿ. ಮಳಿ ಬರಾಕತ್ತಲ್ಲಪ್ಪ ಇದು, ನೋಡ್ಕೊಂಡು ಹೋಗ್ಲೇ.
ಹಾಂ ಆತ.
ನಡಿ.
ಏನಪ್ಪ ಕಾಲೇಜಿಗೆ ಹೊಂಟೇನ?
ಹಾಂ ರೀ, ಹೊಂಟೇನ್ರಿ.
ಹಂಗಂದ್ರೆ ಭಾಳ ಓದಾತಿ ಬಿಡ್ನಿ.
ಹಾಂ ರೀ.
ಹಂಗಾರೆ ಒಂದು ನಿಮ್ಮ ಅಪ್ಪನ ಹೆಸರಲ್ಲಿ ಒಂದು ಪೋಸ್ಟ್ ಬಂದೈತಿ, ನಿಮ್ಮ ಅಪ್ಪ ಕೊಟ್ಟು ಬಿಡು.
ಹಾಂ ರೀ. ಇಲ್ರಿ, ನಂಗೆ ಅರ್ಜೆಂಟ್ ಐತ್ರಿ, ಬಸ್ ತಪ್ತೈತ್ರಿ, ನಾ ಕಾಲೇಜ್ ಹೋಗ್ಬೇಕ್ರಿ, ನೀವೇ ಕೊಡೋಗ್ರಿ.
ಭಾಳ ಇಂಪಾರ್ಟೆಂಟ್ ಇದೆನಾ ಕಾಲೇಜಿಗೆ ಹೋಗುದು?
ಹಾಂ ರೀ, ಹೌದು ರೀ.
ಹಂಗಾರೆ ನಾನಾ ಕೊಡ್ತೇನೆ ತಗೋ. ದಾಟ್ ನೀ ಇಲ್ಲಿಂದ, ಭಾಳ ಶಾಣೆ ಅದಿ.
ಹೋರಿ, ನೀವು ಹೋರಿ.
ಹಾಂ ಮಲ್ಕಾಜಿ
ಯಾರಪ್ಪ?
ಇಲ್ಲೇ ನೀ ಪೋಸ್ಟ್ ಬಂದೈತೆ ನೋಡಿ ನಿನಗೆ.
ಏ ಪೋಸ್ಟ್ ಮನೆ
ಏನು ಬಂದೈತೆ ನೋಡು, ತಗೋ ನಿನ್ನ ಹೆಸರ ಮೇಲೆ.
ಏನು ಬಂದೈತೋ ಇದು?
ನಿಮ್ಮ ಹೆಸರ ಮೇಲೆ ಬಂದಿರ್ತೈತಪ್ಪ, ನಮಗೆ ಗೊತ್ತಿರೋಂಗಿಲ್ಲ ಅದು. ನಾವೇನು ತೆಗೆದು ನೋಡಕ್ಕೆ ಬರೋಂಗಿಲ್ಲ ಹಾಗೆಲ್ಲ. ಏನಾತ?
ಇದು ಇಂಗ್ಲೀಷ್ನಾಗ ಐತೋ, ಸ್ವಲ್ಪ ಓದ ನಿನಗೆ ಬಂದ್ರೆ.
ನನಗೂ ಅಟ್ಟ ಇಟ್ಟ ಬರ್ತೈತಪ್ಪ, ಜಾಸ್ತಿ ಬರಂಗಿಲ್ಲ.
ಅಟ ಅಟ ಎಟ್ಟ ಬರ್ತೈತೆ ಅಟ್ಟ ಓದ.
ಇಲ್ಲಿ ಶಿಖಾ ಹೊಡೆದಾರ.
ಹೊಡೆದಾರಲ್ಲಿ ಇಲ್ಲಿ.
ಹಾಂ, ಸೈನು ಮಾಡ್ಯಾರ ನೋಡು.
ಹಾಂ ಹಾಂ.
ಅಷ್ಟೇ. ಮತ್ತು ಇಲ್ಲಿ ಏನೋ ಬರ್ದಿದ್ದೈತಪ್ಪ ದೊಡ್ಡದು.
ಹಾಂ, ಹೋದ. ಹಿಂಗ ಬರ್ದಾರ ಏನಿದ್ರಾಗ ಹ್ಞೂ ಅಂತೇಳಿ.
ಇಲ್ಲೋ ಮಾರ, ಇಂಗ್ಲೀಷ್ ಬರಾಕತ್ತಿಲ್ಲ ನನಗೆ ಓದಾಕ.
ಮತ್ತೆ ತಾ ಓದಾಕ್ ಬರ್ಲಿಲ್ಲ ಅಂದ್ರೆ ಎದಕ್ ತಗೊಂಡಿ ಮತ್ತೆ ಹಾ ಅನ್ಕೊಂತ?
ನಿಮ್ಮ ಹೆಸರಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಬರಾತಾವಪ್ಪ ಈಗ ಪೋಸ್ಟ್. ನಮಗೆ ಕನ್ನಡ ಅಷ್ಟ ಓದಾಕ ಬರ್ತೈತಿ.
ಭಾಳ ಶಾನೆ ಆದಿ ನಡೀನಿ.
ಈ ಸಹಿ ಮಾಡ್ತೀನ? ಸಹಿ ಮಾಡಿಲ್ಲ ಮೊದಲು.
ಸೈನ್ ಗಿನ್ ನನಗೇನು ಮಾಡಾಕ್ ಬರ್ತೈತೆ? ನಾ ಪೆನ್ ಹಿಡ್ಯಾಕ ಬರುದಿಲ್ಲ ನನ್ ಸೀದಾ ಹೆಬ್ಬಟ.
ಹೆಬ್ಬಟ್ಟದಿ ನೀ? ಆಯ್ತು, ಹೆಬ್ಬಟ್ಟಿಂದ ತಂದೇನೋ ಇಲ್ಲೋ?
ತಂದಿಲ್ಲ.
ತಂದಿಲ್ಲಪ್ಪ ಹೆಬ್ಬಟ್ಟಿಂದ. ಅಲ್ಲೇ ಯಾವಂದ್ರೆ ಹೆಬ್ಬಟ್ಟು ಹತ್ತಸ್ ಹಚ್ಚಿಸ್ತೀನಿ ತಗೋನ.
ಯಾರ್ದ ಯಾರ್ದು ಹಚ್ಚಾಕ ಹೋಗ್ಬ್ಯಾಡಿ, ನಾನ ಬಂದು ಆಫೀಸಿಗೆ ಹೊಡಿತೇನೆ ಹೆಬ್ಬಟ್ಟೆ.
ಹಾಂ, ಬಾ ಹಂಗಾರ ಆಫೀಸಿಗೆ ಅಲ್ಲಿ ಮಠ.
ಹ್ಞೂ, ಅವ್ರದ್ದು ಇವ್ರು ಹಚ್ಚಿ ಮತ್ತೆ ಅದು ಬ್ಯಾಂಕ್ನ್ಯಾಗ ರೊಕ್ಕ ತಕೊಂಡ್ರೆ ಏನು ಮಾಡುದು?
ಹಾಂ, ಯಾವ ಬ್ಯಾಂಕ್ನ್ಯಾಗ ಓಪ? ಎಲ್ಲಿ ರೊಕ್ಕ ಇಟ್ಟಿನ ಬ್ಯಾಂಕ್ನ್ಯಾಗ?
ಹಾಂ ಹಾಂ, ಹೋಗ್ ಹೋಗ್.
ಮಾ ತಗೋ ತಗೋ ಹೋಗ.
ಹಾಂ, ಏ ಇದು ಬಾರ, ಇದ ಪೋಸ್ಟ್ನ್ಯಾಗ ಏನು ಬಂದೈತ್ ನೋಡ್ಬಾ. ಇದ ಬಾರ ಇಲ್ಲಿ, ಇವತ್ತ ಬಾ.
ಏನ್ರಿ ಅದ?
ಇದೇನು ಬಂದೈತ್ ನೋಡಿ, ಸ್ವಲ್ಪ ಇಂಗ್ಲೀಷ್ನ್ಯಾಗ ಐತಿ ಇದ ನೋಡ್.
ಏನ್ ಬಂದತ್ರಿ ಅದ? ಒಟ್ಟು ಶಾಣ್ಯನವ್ರ ಮುಂದ್ ಮುಂದ್ ಹೋಗಿ ನಿಂದಿರ್ತಲ್ಲ, ಎದಕ್ ಹೊಕ್ಕಿ ಮುಂದ್ ಮುಂದ? ಏನ್ ಬರ್ತೈತಂತೆ ಹೊಕ್ಕಿ ಮುಂದ್ ಮುಂದ್ ನೀನ? ಹಾ, ಸುಮ್ನ ಮುಂದ್ ಮುಂದ ನನಗ್ ಬರ್ತೈತಿ, ನನಗ್ ಬರ್ತೈತಿ, ನಾ ಓದ್ತೇನಿ.
ನಿಂಗ್ ಬರ್ತೈತಿಲ್ವ? ನಿಂಗ್ ಬರ್ತೈತಿಲ್ ಹೋದ.
ನೀ ಎದಕ್ ಹೊಕ್ಕಿ ಮುಂದ್ ಮುಂದ? ಅಲ್ಲಿ ಹೋಗಿ ಹೆಬ್ಬೆಟ್ ಅಂತ ಹೇಳಕ್ ಹೊಕ್ಕಿನಲ್ಲಿ? ಆ ಬ್ಯಾಂಕಿಗೆ ಹೋದ್ರು ಫಾರ್ಮು ನಾನ ತುಂಬೇಕ, ಅಲ್ಲಿ ಇದಕ್ ಹೋದ್ರು ನಾನ ಹೋಗ್ಬೇಕ. ಬರೀ ಹೆಬ್ಬೆಟ್ ಹೆಬ್ಬೆಟ್ ಅಂತ ಹೊಕ್ಕಿ, ಅಸಹ್ಯ ಹಂಗಿಲ್ಲ ನಿನಗ?
ಏನ್ ಅಸಹ್ಯ? ಬರುದಿಲ್ಲ ಬರುದಲ್ಲ ಮತ್ತ.
ಮತ್ತದ ನನ್ ಮರ್ಯ ತೆಗೆದಿರ್ತೀನಿ ನೀನು. ನಾನ್ ನೋಡ್ರಿ ಡಿಗ್ರಿ ಓದಿನ ಡಿಗ್ರಿ, ನೀ ಏನ್ ಮಾಡಿ? ನನ್ ವೇಸ್ಟ್ ಆತೆಲ್ಲ.
ಹ್ಮ್,
ನೀರಾಗ ಹುಂಚನ್ ತೊಳ್ದಂಗಾಳೈತ್ ನನ್ ಬಾಳೆ ನೀನ್ ಮಾಡ್ಕೊಂಡು.
ಹೌದ್ ತಗೋ, ಹೌದ ಬಾಳ ಓದಿ ಅಂತೇಳಿ ದಿಮಾಕ್ ಮಾಡ್ಬೇಡ.
ನಮ್ಮಪ್ಪ ನಮ್ಮಪ್ಪ ಹೋಗಿ ಹೋಗಿ ನೀನು ಕೊಟ್ಟ ನೋಡು, ಎಲ್ಲ ನನ್ ಕರ್ಮ.
ಹ್ಮ್
ನೀನು ಮಾಡ್ಕೊಂಡೇನಲ್ಲ, ಎಲ್ಲ ದೊಡ್ಡ ನನ್ ಕರ್ಮ.
ಹ್ಮ್, ಓದ್ ಓದ್ ಏನ್ ಬಂದೈತಿ?
ಓದ್ತೇನಂತ ಅದ್ರಾಗ ಏನೈತಿ? ಮತ್ ನಿನಗ್ ಬರಂಗಿಲ್ಲಲ್ಲ, ಮತ್ ನಾನ ಓದ್ತೇನೆ, ಅದಕ್ಕ ಕೊಟ್ಟ ನಮ್ಮಪ್ಪ ನಿನ್ನ.
ಏನ್ ದೊಡ್ಡ ಡಿಗ್ರಿ ಓದಿ ಅಂತೇಳಿ ದಿಮಾಕ್ ತೋರ್ಸಾಕ್ ಹೋಗ್ಬೇಡ ಇಲ್ಲಿ.
ನಾ ಡಿಗ್ರಿ ಓದೇನಿ, ನೀ ಏನ್ ಓದಿ? ನೀ ಏನ್ ಓದಿ?
ಮತ್ತೆ ಎದಕ್ ಮಾಡ್ಕೋಬೇಕು ಮದ್ವಿ? ಎದಕ್ ಮಾಡ್ಕೋಬೇಕ?
ನಮ್ಮಪ್ಪ ಆರಾಮಿಲ್ಲಂತೆ ಕೊಟ್ಟ ನಿನಗ, ಇಲ್ಲಂತಂದ್ರ ದೊಡ್ಡ ಗಂಡಗ ಕೊಟ್ಟಿದ್ದ ನನ್ನ.
ಹಾ, ಮತ್ತ ಸಾಯಾಕತ್ತಿದ್ದ ಅಂತೇಳಿ ಪಟ್ ಪಟ್ ಮದ್ವಿ ಮಾಡಿ ಕಳಿಸ್ಬಿಡು ತಡಿಪ್ಪ, ಕೈ ತೊಳ್ಕೊಂಡ್ಬಿಡು ಅಂತೇಳಿ ನನಗ್ ಕೊಟ್ಟ. ಇನ್ಕ್ವೈರಿ ಮಾಡ್ಬೇಕಿಲ್ಲ ನೀವು?
ಮತ್ ನಿನಗ್ ಯಾರು ಮಾಡ್ಕೊಂತಿದ್ರ? ನಾ ಡಿಗ್ರಿ ಓದಕ್ ನಾ ಮಾಡ್ಕೊಂಡೇನಿ, ನಿನಗ್ ಯಾರು ಮಾಡ್ಕೊಂತಿದ್ರ? ಇಲ್ಲಂದ್ರ ಕುಂದಿರ್ತಿದ್ದ ಹಂಗ ಮನ್ಯಾಗ.
ಅವ್ವ ಹೌದ, ಭಾಳ ಓದ್ಯಾಳಿಕಿ, ಬರೇ ದಿಮಾಕ್ ತೋರ್ತಾ.
ಹಾ,
ಭಾಳ ಓದೇನಿ, ನಿನಗೆ ಎದಕ್ ಮದ್ವಿ ಮಾಡ್ಕೊಂಡೆ, ಎದಕ್ ಮದ್ವಿ ಮಾಡ್ಕೊಂಡೆ ಅಂತೇಳಿ.
ಮತ್ ಮದ್ವಿ ಮಾಡ್ಕೊಂಡೆ ವೇಸ್ಟ್ ಆಗೈತಲ್ಲ, ವೇಸ್ಟ್ ಬಾಡಿ ಮದ್ವಿ ಮಾಡ್ಕೊಂಡೇನ, ಮತ್ತೇನ್ ಮಾಡ್ಬೇಕ?
ಏನ್ ಬಂದೈತ ಅದು ಒಂದ್?
C B T bike signal jumping five hundred fine, you coming court ತುಂಬಿಂಗ್ five hundred fine.
ಹ್ಞೂ, ಎದ್ರದ?
ಎದ್ರದ ಗೊತ್ತಿಲ್ಲ ನಿಂಗೆ ಎದ್ರದ ಅಂತ ಹೇಳಿ.
ಹಾಂ
ರೋಡ್ನ್ಯಾಗ ಹೊಂಟಿರ್ತೀಯಲ್ಲ, ಸಿ ಬಿ ಟಿ ಒಳಗ ಅಲ್ಲಿ ಇಲ್ಲೇ ಸಿ ಸಿ ಕ್ಯಾಮ್ರಾ ಹಾಕಿರ್ತಾರ, ಕಾಣ್ತಾವನ ಇಲ್ಲ?
ಹಾಂ
ಸಿಗ್ನಲ್ ಜಂಪ್ ಮಾಡಿ ಅಲ್ಲ, ಅದ್ರದ ಫೈವ್ ಹಂಡ್ರೆಡ್ ದಂಡ ಬಂದೈತಿ.
ಹಾಂ ಹಾಂ ಹಾಂ,
ವೇಸ್ಟ್ ಬಾಡಿಯಾಗ ಮನ್ಯಾಗ ಕುಂತಿ ಎಲ್ಲ ಹೋಗಿ ತುಂಬಾ ಅದನ್ನೊಂದು ಅದ್ರದ ಮತ್ತೆ
ಅದ್ರದ್ದು ಏನಿದೆ?
ಎದಕ್ಕರ ಕಟ್ಕೊಂಡ್ ನೋಡ್ ನಾನು ನಿಂದ ದೊಡ್ಡ ಕರ್ಮ ಕರ್ಮ ನನಗ.
ಮಾತು ಮಾತಿಗೆ ಅದ ಹೇಳಕ್ ಹೋಗ್ಬೇಡಿ ನಿಮ್ಮ ಮೌನೆ. ಮಾತ ಮಾತಿಗೆ ಅದ ಅಂತಾಳೆ. ಏನಾರ ಮಾತು ನಡೀತಿರ್ತೈತಿ, ಮಾತನ್ಯಾಗ ನಡಕ್ ತಂದು ಬಿಡುದು. ನಿಮಗೆ ಎದಕ್ಕೆ ಮದುವೆ ಆದ್ಯಾರಿಪ್ಪ? ನಾ ಡಿಗ್ರಿ ಕಲ್ತಾಕಿ ಡಿಗ್ರಿ ಕಲ್ತಾಕಿ ಅಂದ್ರೆ ಡಿಗ್ರಿ ಕಲ್ತ್ರೆ ಏನು ಮಾಡಾಕತ್ತಿ? ಬಾಂಡೆ ತೊಳಿಯುದ. ನಿಮ್ಮ ಅವ್ನು ನಿನ್ನ ಗೋಣಿಗೇನು ಹಿಚ್ಗಿದೆ ಅಂದ್ರೆ ನೋಡ, ಧ್ವನಿನ ಬಂದಾಕೇತ ಮತ್ತು ಮಾತಾಡಕ ಬರುದಿಲ್ಲ. ಅರೇ ಎದಕ್ಕೆ ಮದುವೆ ಅದೇ ಎದಕ್ಕೆ ಮದುವೆ ಅದೇ ಅಂತೇಳಿ. ಚಾ ಕೊಡ ಸ್ವಲ್ಪ, ತಲೆ ನೂಸಾಕತೈತಿ.
ಚಾ ಬೇಕಾ ಚಾ? ಹಗಲೇ ಮುಗ್ಲೆ ಬರೀ ಚಾನ ಕುಡಿಯೋದಾತ. ಈ ಮನಿ ಕೆಲ್ಸ ಮಾಡಕ ಬಂದಂಗ ಆಗೈತ್. ನಾ ಡಿಗ್ರಿ ಕಲ್ತೇನ್, ಡಿಗ್ರಿನ ಯಾ ಗಂಡು ಕೂಡ್ತಿದ್ನ ಏನ್ ನನಗ. ಹೋಗಿ ಹೋಗಿ ಶತದಡ್ಡನ್ ಮಾಡ್ಕೊಂಡ್ ಕುಂತೇನಿ. ಚಲೋ ಜೋಡಾಗೈತ್ ನೋಡ್ ನನಗ. ಚಾ ಬೇಕಂತೇವ್ ಡಿಗ್ರಿ ಮಾಡಿ ವೇಸ್ಟ್ ಆಗ್ಬಿಟ್ಟೈತಿ. ಎದಕ್ಕರ ಮಾಡ್ಕೊಂಡೆ ಇವನ್ ನಾನು.
ಮಾಡ ಮಾಡ ಮಗಳ, ನೀ ಎಟ್ಟು ಮಾಡ್ತಿ ಮಾಡಿ ಐತಿ ನಿನಗೆ. ಭಾಳ ನಾಟಕ ಮಾಡಾಕತ್ತಾಳ ಈಕಿ, ತೋರಿಸ್ತೇನೆ ಈಕಿಗೆ. ಈ ಬಾಡ್ಯಾನ ಮಗಳ ಭಾಳ ಮಾತಾಡಕತ್ತಾಳ ಈಕಿ. ಯಾಕೆ ಮದುವೆ ಆಗ್ಯಾನ ಯಾಕೆ ಮದುವೆ ಆಗ್ಯಾನ ಅಂತೇಳಿ ತೋರಿಸ್ತೇನೆ ಈಕಿಗೆ. ಈಕಿ ನೋವು ಈಕಿಗೆ. ಬರ್ರಿ ಸಾವ್ಕಾಸ್ ಬರ್ರಿ, ಕಾಲು ಹಗರ್ಕ ಇಡ್ರಿ.
ತಡ್ರಿ. ಹಾಂ ಹಾಂ,
ಹಾಂ ರೀ, ನಮ್ಮ ಮನೆ ಇಲ್ಲೇ ಐತೆ ನೋಡ್ರಿ, ಇದ ರೀ ಬಿಲ್ಡಿಂಗ್.
ಈ ಬಿಲ್ಡಿಂಗ್ ರೀ?
ಹಾಂ ಇಲ್ಲೇ ರೀ.
ನಮ್ಮ ಮನೆ ಇದ್ರಕಿನ ದೊಡ್ಡದೈತ್ರಿ.
ನೋಡ್ರಿ ಅಲ್ಲಿ ನನ್ನ ಮದುವೆ ಆಗಿದ್ದು ಗೊತ್ತಾಗಿ ಹುಡುಗರು ಹೆಂಗೆ ಹೊಕ್ಕೊಳಕತ್ತಾರ ನೋಡ್ರಿ ಅಲ್ಲಿ.
ನಿಮ್ಮ ಮನೆ ಒಳಗೆ ಇಷ್ಟೆಲ್ಲ ಹುಡುಗರು ಅದಾರಿ? ನಮ್ಮ ಮನೆ ಕಡೆ ಒಬ್ರು ಹುಡುಗರು ಇಲ್ಲ ರೀ.
ಏ ಭಾಳ ಹುಡುಗರು.
ಹಾಂ ರೀ,
ಹೌದ್ರಿ, ನಮ್ಮ ಓಣ್ಯಾಗ ಭಾಳ ಹುಡುಗರು ಅದಾರ ರೀ.
ಹೌದ್ರಿ, ಚಲೋ ಐತಿ ನೋಡ್ರಿ ನಿಮ್ಮ ಏರಿಯಾ. ಆದ್ರೆ ಸ್ವಲ್ಪ ಇಲ್ಲಿ ಹೊಲಸು ಐತ್ರಿ ಅಷ್ಟೆ.
ಹಾಂ ಹಾಂ ರೀ, ಹಾಂ ನಡೀತೈತೆ ರೀ, ಸಂಭಾಳಿಸ್ಕೊರಿ ನೀವು. ಹಾಂ ರೀ, ಹಾಂ ಹಾಂ ರೀ, ಬರ್ರಿ ಇಲ್ಲೇ ಬರ್ರಿ.
ನಿಮ್ಮ ಮದ್ವೆ ಅದೇ ಅಲ್ರಿ, ನೀವು ಹೇಳ್ಕೊಡಂತ್ರಿ ಈಗ. ಹಾಂ ರೀ, ಹಿಂಗೆ ಮ್ಯಾಗ ಬರ್ಬೇಕ್ರಿ.
ಹಾಂ ಮ್ಯಾಗ ಚೌಕಾಸ್ ಬರ್ರಿ.
ಹಾಂ ರೀ, ನಿಮ್ಮ ಮನ್ಯಾಗ ಬೈಯಂಗಿಲ್ಲಲ್ರಿ ಮತ್ತೆ?
ಹಾಂ ಏ ಬರ್ರಿ, ನೀವೇನು ತಲೆ ಕೆಡ್ಸ್ಕೊತೀರಿ? ಹಾಂ ಹಾಂ ಆರಾಮದಿರಿ? ನೋಡ್ರಿ ಹೆಂಗೆ ಕುಣಿಯಾಕತ್ತಾರ ನೋಡ್ರಿ ಮದುವೆ ಆಗಿದ್ದಕ್ಕೆ.
ಹಾಯ್.
ಇವ್ ಮದುವೆ ಆದಾರ ಮತ್ತೊಂದು. ಬರ್ರಿ ಬರ್ರಿ ಸಾವ್ಕಾಸ್ ಬರ್ರಿ. ಕೇಳ್ರಿ ಇಲ್ಲಿ ಮನ್ಯಾಗ ನನ್ನ ಹೆಂಡತಿ ಇರ್ತಾಳ್ರಿ.
ಹಾಂ,
ಆಕಿ ಏನಾರ ಕೇಳಿದ್ರೆ ಆಕಿಗೆ ಮಾತಾಡಕ ಹೋಗ್ಬೇಡ್ರಿ ನೀವು. ಆಕಿ ಬೇಕು ಬೇಕಂತ ವಟಿ ಪಿಟಿ ವಟಿ ಪಿಟಿ ಮಾತಾಡ್ರಿ, ಸಿಟ್ಟು ಹಾಕಾಡ್ರಿ. ಈಗ ಆಕಿ ಗಂಟ್ಲ ಹಿಚ್ಕೆ ಬಿಡ್ರಿ ನೀವು.
ಆಕಿ ಗಂಟ್ಲನೇ ಚಿಕ್ತೆ ನೋಡ್ರಿ ನಾ.
ಆಕಿ ಜಗಳಕ್ಕೆ ಬಂದ್ರೆ ಗಂಟ್ಲ ಹಿಚ್ಕೆ ಬಿಡ್ರಿ ನೀವು, ಹೊಡೆದೇ ಬಿಡ್ರಿ ನೀವು.
ಹೊಡ್ದ ಬಿಡ್ತೆ ನೋಡ್ರಿ ನಾ. ಈಗ ಹೇಳತ್ತೇನ್ರಿ.
ಹಾಂ ರೀ ಬರ್ರಿ. ಹಾಂ
ಹೇಳಿರಿಲ್ರಿ ಆಕಿಗೆ ನಂಗೆ ಮದ್ವೆ ಮಾಡ್ಕೊಳ್ಳೋದು.
ಆಕಿಗೆಲ್ಲಿ ಹೇಳ್ತೀರಿ ಬರ್ರಿ, ಆಕಿದ ಭಾಳ ಆಗೈತೆ ನಕರ ಆಕಿದ. ಬರ್ರಿ
ರೈಟ್ ಲೆಗ್ ಇಡ್ಲಿ ಲೆಫ್ಟ್ ಲೆಗ್ ಇಡ್ಲಿ ರೀ?
ಒಂದು ಕೆಲಸ ಮಾಡ್ರಿ, ಎರಡು ಲೆಗ್ ಪೀಸ್ನ್ಯಾಗ ನಿಮ್ದು ಯಾವ್ದಾರ ಒಂದು ಲೆಗ್ ಪೀಸ್ ಇಟ್ಟು ಬರ್ರಿ ಒಳಗೆ.
ಲೆಗ್ ಪೀಸ
ಹಾಂ ರೀ, ಕಾಲ್ ರೀ ಕಾಲ.
ಅದಕ್ಕೆ ನಿಮ್ಮ ತಲೆ ಕೂದ್ಲ ಇಲ್ಲ ನೋಡ್ರಿ.
ಹಾಂ ರೀ, ಬರ್ರಿ ಬರ್ರಿ ಕುಂದರ್ ಬರ್ರಿ.
ಹೊಸದ್ ಹಾಕ್ಸಿರಿ ಮನಿ ಇವಾಗ?
ಇದು ಎರಡು ಮೂರು ವರ್ಷ ಆತ್ರಿ ಹಾಕ್ಸಿ.
ಹಾಂ ಹಾಂ.
ಹಾಂ ರೀ. ಏನ್ರಿ ಬರಾಕತ್ತೆ ಇಲ್ಲಲ್ರಿ ಈಕಿ ಹೊರಗೆ?
ಬರೇ ರೀ ರೀ ಅನ್ನೋದು ಫಸ್ಟ್ ಬಿಡೋದ್ನ. ಇದಕ್ಕೆ ಕರ್ಕೊಂಬಂದು ಫಸ್ಟ್ ಆ ಕೆಲಸ ಹೇಳ, ಆ ಕೆಲಸ ಮಾಡೋಣ.
ಎಷ್ಟು ಸಲ ಹೇಳ್ಬೇಕು ನಿನಗೆ? ಆಕಿ ಏನು ಮಾತಾಡ್ತಾಳ ಅದಕ್ಕೆ ಉಲ್ಟಾ ಪಲ್ಟಾ ಮಾತಾಡ.
ಹ್ಞೂ, ಮತ್ತು ನೀ ಆಮೇಲೆ ಏನು ಅನ್ನಂಗಿಲ್ಲ.
ಏನಿಲ್ಲ ತಗೋ, ನಾ ಏನಂತೇನಿ
ಅಕ್ಕಿನ ಮನೆ ಬಿಟ್ಟು ಓಡಿಸ್ಬಿಡ್ತೇನೆ, ಹಂಗೆ ಮಾತಾಡ್ತೇನೆ ನೋಡಿ, ಫುಲ್ ಉರ್ಸ್ತಾನೆ ಒಳಗೆ ನಾನು.
ಮಾತಾಡ್ನಿ. ಹ್ಞೂ, ಉರುಸಕ್ಕಿಗೆ ಭಾಳ ಉರುಸಕ್ಕಿಗೆ
ಹಾಂ, ನೋಡಕ್ಕಿ ಬಂದರ್ ಬರಲಿ. ಎಲ್ಲದಾಳ ಈಗ ಅಕ್ಕಿ?
ಒಳಗಿರ್ಬೋದು ತಡಿಯಲ್ಲ, ಬರ್ತಾಳ.
ಕರೀಲೆ ನಾನು?
ಹ್ಞೂ ಬ್ಯಾಡ ತಡಿ, ಬರ್ತಾಳ ತಾನ.
ಕರೀಲಿ? ಹ್ಞೂ ಸರಿ.
ಬಂದ್ರನ್ರಿ ಅದನ್ನ ದಂಡ ತುಂಬಿ.
ಏ ಬೇಬಿ, ನಾನು ಇವ್ರ ವೈಫ್, ಸೆಕೆಂಡ್ನೇ ವೈಫ್. ಹೇಳ್ರಿ.
ಸೆಕೆಂಡ್ ಹೆಂಡತಿ. ಹಾ, ನೀ ಬರೇ ಡಿಗ್ರಿ ಮಾಡಿ, ಈಕೆ ಐತಲ್ಲ ಡಬಲ್ ಡಿಗ್ರಿ ಮಾಡ್ಯಾಳ, ಎಲ್ಲ ಇಂಗ್ಲೀಷ್ ಓದಾಕ ಬರ್ತೈತಿ ಈಕಿಗೂ. ನನಗೆ ಇಂಗ್ಲೀಷ್ ಏನು ಓದಾಕ ಬರುದಿಲ್ರಿ, ನಡಿತೈತಿಲ್ರಿ ನಿಮ್ಗೆ?
ನಡೀತೈತ್ರಿ ನಡೀತೈತ್ರಿ.
ನಡಿತೈತಿಲ್ರಿ? ಈಕಿ ಎಲ್ಲ ಡಿಗ್ರಿ ಮಾಡ್ಯಾಳ ಅಂತ್ರಿ, ಈಕಿಗೆ ನಡೀದಿಲ್ಲ ಅಂತ್ರಿ. ಮಾತು ಮಾತಿಗೆ ಅದ ಅಂತಾಳ್ರಿ ಈಕಿ.
ಮೀನಾ ಇದ್ದಂಗದಾಳಲ್ರಿ ನೀವು ಹೆಂಡತಿ.
ಕೋಳಿ ಇದ್ದಂಗ ಅದಾಳ್ರಿ.
ಮೀನಾ ಮೀನಾ ರೀ.
ಯವ್ವ, ನನ್ ಜೀವನ ಸತ್ಯನಾಶ ಮಾಡಿಟ್ನೋ, ನಮ್ಮ ಮನಿ ಹಾಳಾಗ್ ಹೋತ. ಇವ್ನ ಹೊಟ್ಟಿಗೆ ಏನ್ ತಿಂತಾನೋ, ಎರಡನೇ ಮದುವೆ ಬಂದಾನಲ್ಲೋ, ನಾ ಏನ್ ಹೇಳ ಈಗ ನನ್ ಮಗಗ? ನಿನಗ್ ಬರ್ಬಾರ್ದು ರೋಗ ಬರಿಯ, ನೀನು ಕರಿ ನಾಗರಾವ್ ಕಚ್ಚ, ಎಲ್ಲರ ಗಾಡಿ ಮಾಡ ಹೋಗೋ ಮುಂದೆ ಆಕ್ಸಿಡೆಂಟ್ ಆಗಿ ಸಾಯ, ನೀನು ಹೊಟ್ಟಿಗೆ ಏನ್ ತಿಂತೀಯ? ಇಷ್ಟ್ ದೊಡ್ಡ ಮಗ ಅದನಲ್ಲ, ಅವಂಗೇನ್ ಹೇಳ್ತೀಯ? ಎರಡನೇ ಮದುವೆ ಬಂದಿಯಲ್ಲ, ಏನ್ ನಿನ್ನ ನೀನು ಏನು ಮಾಡ್ಲೆ ನಾನು? ಏ ನೀನು ಮತ್ತೀಗ ನಿನಗೆ ಏನಾರು ತೊಗೊಂಡು ಹೇಳ ಬರ್ತೇನೆ, ಏನ್ ಮಾಡ್ಕೊಂಡ್ ಬಂದಿ ಈಗ ನೀನ? ಎರಡನೇ ಮದುವೆ ಬಂದಿಲ್ಲ, ಗೊತ್ತಾಕತಿಲ್ಲ ನಿನಗ?
ಏ ಸುಮ್ಮನೆ ನಿಮ್ಮ ಅವನು ಯಾಕೆ ತೊಗೊಳಕತ್ತಿ ಅನ್ಕೋತೆ.
ಬೇಬಿ ಸುಮ್ಮನೆ ನೀನು ಚೀರ್ಬೇಡ, ಚೀರಿ ನೀನ್ ಬೇಬಿ ರೇಸ್ ಮಾಡ್ಕೋಬೇಡ. ಹೋಗಿ ಹೋಗಿ ಅವಳ ಬಾಯಿ ಸಿಕ್ಕೋಕಿತ್ತೇನ?
ಹಾ, ಅದ ಅನ್ನಾಕದೇಲಿ ಈಕಿ ಗುಡಿಯಲ್ಲಿ ಮಾತಾಡುದು ಫಾಲ್ತು. ಹೆಂಗ ಮಾತಾಡ್ತಾಳ ಹೇಳಿ ಈಕಿ?
ಹಾ ಬೇಬಿ.
ಏನಾರ ಮಾತು ನಡೀತಿರ್ತಾವ, ನನಗೆ ತೊಗೊಂಬಂದು ಸೇರ್ಸ್ಬಿಡುದು. ನಾ ಹಂಗೆ ಓದೇನಿ ಹಿಂಗೆ ಓದೇನಿ, ಎಂಥ ಗಂಡ ಸಿಕ್ತಿದ್ದ ಏನೋ ನಿನಗೆ ಜೋಡ್ ಮಾಡಿದ್ರ ಮನ್ಯಾಗ ಅಂತೇಳಿ. ಹೋಗ, ನೀ ಇದ್ರು ಅಟ್ಟ ಇರ್ಲಿಲ್ಲ ಅಂದ್ರು ಅಟ್ಟ, ನನಗೇನು ಫರಕ್ ಬೀಳುದಿಲ್ಲ, ನಡೀನಿ ನಿಮ್ಮ ಮೌನ ಮನೆಗೆ. ಬೇಬಿ
ಬೇಬಿ ಯಾ ಬೇಬಿ, ಎಲ್ಲಿ ಹೊಂಟ್ರಿ? ಕೂದಲೇ ಸಿಗೋವಲ್ಲ ನೋಡವು.
ಏನು ನನ್ ಮುಂದೆ ನನ್ ಬೇಬಿನ ಟಚ್ ಮಾಡಕ್ ನಾಚಿಕೆ ಆಗಲ್ಲ ನಿಂಗೆ?
ಏನ ನಿನ್ನ ಬೇಬಿ ಅಲ್ಲವ, ನನ್ನ ಗಂಡ ಅದ. ನಾವು ನಡಿ ನಡಿ ಮನಿ ನಡಿ, ಇಲ್ಲಾಕ್ ಬಂದಿ ನಡಿ.
ಹಾ, ಯಾರ್ ಗಂಡ? ನಿನ್ ಗಂಡ ಹೆಂಗೋ ಈಗ ನನ್ ಗಂಡನು ಹಂಗೆ. ಬೇಬಿ ಹೇಳೋಳ್ಗೆ.
ಏ ಏನ್ ಬೇಬಿ ಗಿಬ್ಬಿ ಅನ್ನ ತಳಿಕಿ, ಬಾ ಈ ಕಡೆ.
ಹೌದಾ ఏంటి ಬೇಬಿ ಅಂತಾಳ, ಏನಾರ ಅಂತಾಳ ಬೇಬಿ.
ಹಾ, ಈಗ ನನ್ನ ಹಸ್ಬೆಂಡ್ ಇವನು, ನನ್ನ ಹಸ್ಬೆಂಡ್. ನೀನ್ ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಅದಕ್ಕೆ ನನ್ ಮದ್ವೆ ಆಗಿ ಬಂದನ ಅವನು. ನಡಿ ನಡಿ ನಿಮ್ ತವ್ರ ಮನೆಗ.
ನನ್ನ ಗಂಡನ ಹೆಂಗ್ ನೋಡ್ಕೋಬೇಕಂತ ನನಗೆ ಗೊತ್ತೈತಿ, ನೀ ಸುಮ್ ನಡಿ ಬಾ, ಮನಿಗೆ ಹೋಗ್ಬಾ. ನೀ ಎಲ್ಲಿಂತ್ರ ಬಂದಿನಿ?
ಇಷ್ಟು ದಿನ ನಿನ್ ನಡೀತಿತ್ತು, ಆದ್ರೆ ಈಗ ನನ್ ನಡೀತದೆ, ಅರ್ಥ ಆಯ್ತಾ? ಗೋ ಬಾ ಬೇಬಿ.
ಏ ಎಲ್ಲಿ ಹೊಂಟ್ರಿ ಈಗ? ಬಾ ಇಲ್ಲೇ. ಎಲ್ಲಿ ಹೊಂಟ್ರಿ? ಎಕ್ಕಡೆ ಹೊಂಟ್ರಿ?
ಇವತ್ತು ನಮ್ದು ಫಸ್ಟ್ ನೈಟ್. ಏನ್ ಮಾಡ್ಕೋತಿ?
ಓ
ಏನ್ ಮಾಡ್ಕೊಂತಿ?
ಹಾ
ಫಸ್ಟ್ ನೈಟ್ ಫಸ್ಟ್ ನೈಟ್ ಮಾಡ್ಕೊಳತ್ತಿರಲ್ಲ, ಹೆಂಡತಿ ಮುಂದೆ ಹೇಳ್ತಿಯಲ್ಲ, ಹೊಟ್ಟಿಗೆ ಏನ್ ತಿಂತೀಯ ನೀನ?
ಹಾ
ಹಾ, ಎಗರೇಸ್ ತಿಂತೇನಿ ಬಾಡ್ಯಾನ ಮಗಳ, ನೀನು ತಿನ್ನಾಕೆ ನಾ ಖಲಾಸ ಮಾಡ್ತೇನೆ ನೋಡಿ ನಿನಗೆ.
ಏ ನನಗ ಬೈತಲ್ಲ, ನಾಚಿಕೆ ಆಕತ್ತನ ಇಲ್ಲ ನಿನಗ?
ಆಗುದು ಆಗುದಿಲ್ಲ ನಾಚಿಕೆ ಎಲ್ಲ ಬಿಟ್ಟ ಬಿಡ್ತೇನ.
ಏ ಹೋಗ ಬಾ ನೀ ಹೊರಗೆ ಹೋಗ.
ನೀ ಹೋಗ, ನನ್ ಮುಂದೆ ನನ್ ಬೇಬಿಗೆ ಬೈತಾರ, ನಾಚಿಕೆ ಆಗುದಿಲ್ಲ ನೀ?
ಏ ಏ ನನ್ನ ತಳ್ತೇನೆ, ಹೋಗ ಹೋಗ ಹೊರಗೆ ಹೋಗ ನೀನು.
ನೀ ಹೊರಗೋಗ.
ಏ ನನಗ ತಳ್ತೇನೆ, ಹೋಗ ನೀ ಹೊರಗೆ.
ಏ ಇರೋದ ಇಷ್ಟದಿ ಗಂಟ್ಲ ಹಚ್ಕಿದೆ ಅಂದ್ರ ನೋಡ
ನೀನ್ ಇಲ್ಲಿ ಜಗಳ ಹಚ್ಕೊಂಡು ನೋಡ್ಕೊಂಡಿದ್ದೆ, ನಡಿ ಬಾ ನೀನು.
ತುಟ್ಟಿ ಕಟ್ಟಿ ಕಟ್ಟಿ ಕೊಡ್ತೇನೆ ನೋಡ.
ಇದನ್ನಂತಿ. ಹೋಗೋ ನಡಿ ಬೇಬಿ, ನಾವು
ನನ್ನ ಗಂಟ್ಲ ಹಚ್ಚಿದ್ದೆ ಯಾವಾಗ್ಲೇ ನೀನ್ ನನ್ ಗಂಟ್ಲ ಹಚ್ಚಕ್ ಹೋಗ ಹೊರಗೆ ಹೋಗ.
ನೀ ಹೋಗ್ ನಡಿ. ಗೆಟ್
ನನ್ನ
ಬೇಬಿ ಬಾ
ನಾನ್ಸೆನ್ಸ್.
ಗಂಟ್ಲಲ್ಲ. ಏ ನೀ ಯಾವಾಗ್ಲೇ ತೆಗಿಯ ಫಸ್ಟ್ ಏಡ್ ಮಾಡ್ಕೊಳತ್ತಿರಲ್ಲ, ಹೊಟ್ಟಿಗೆ ಅಂತಿದ್ರ ಊರ್ ಬಾಡ್ಯಾ.
ಕದ ಹಾಕೊಳ್ಳ ಬೇಬಿ.
ತೆಗಿಯ ಕದ ತೆಗಿಯ. ಏ ನೀನು ಬರಬಾರ್ದು ಬರೆಯ, ನೀನು ಹಾಳಾಗ್ ಹೋಗ ನೀನು. ತೆಗಿಯ ಕದನ, ನೀನ್ ಏನ್ ಮಾಡತ್ತೀಯ ಒಳಗ ತೆಗಿಯ.
ಏ ಹೋಗ ಸುಮ್ಮನೆ ಹೋಗ, ಫಸ್ಟ್ ನೈಟ್ ಮಾಡಕತ್ತಿ ಹೋಗ.
ನನಗ ಹೋಗತ್ತೀಯಲ್ಲ ನೀನ, ನಿನ್ ಮಗಗೆ ಏನ್ ಹೇಳ್ತೀಯ? ತೆಗಿಯ ಕದನ ತೆಗಿಯ.
ಹಾ ಒಬ್ಬ ಮಗ ಆಗ್ಯಾನಿಲ್ಲ, ಇನ್ನೊಬ್ಬ ಮಗ ಅಕ್ಕನ.
ಏ ಮ ಇನ್ನೊಬ್ಬನ ಮಗ ಮಾಡ್ಕೊಂತೀಯ ನೀನು? ತೆಗಿ ಕದ ತೆಗಿ, ಫಸ್ಟ್ ಕದ ತೆಗಿ, ನೀನ್ ನೋಡ್ಕೊಂತೇನೆ. ತೆಗಿ ಕದ ತೆಗಿ, ಫಸ್ಟ್ ತೆಗಿ ಕದ.
ಏನ್ ಅವಾಜ ಬರವಲ್ತಲ್ಲಿಕ್ಕಿದ,
ಇಲ್ಲೇ ಇರ್ತಾಳ, ಸೌಕಾಸ್ ಮಾತಾಡೊಂದ್ ಸ್ವಲ್ಪ.
ಇಲ್ಲೇ ಇರ್ಬೋದಂದಿ.
ಹಾ ಇಲ್ಲೇ ಕದ ಕಡೆ ಕುಂತ್ ಕೇಳಿಸ್ಕೊಂತಿರ್ತಾಳ ನೋಡ.
ಹೆಂಗ್ ಉರಿಯಾಕತೈತ್ ಹೇಳಕ್ಕಿಗೆ ಗಂಡನ ಬೆಲೆ ಏನಂತೇಳಿ ಈಗ ಗೊತ್ತಾಗಕತೈತ ಅಕ್ಕಿಗೆ. ಭಾಳ ಮಾತಾಡ್ತಿದ್ಲ ಬಾಡ್ಯಾನ ಮಗಳ.
ಹಾ ಹೌದೌದು.
ಹಾ ನೀನು ಆ್ಯಕ್ಟಿಂಗ್ ಚಲೋ ಮಾಡತ್ತಿ ನೋಡ.
ಮತ್ತ ಪೇಮೆಂಟ್ ನೆನಪೈತಿಲ್ಲೋ?
ಹಾ ಪೇಮೆಂಟ್ ಕೊಡ್ತೇನೆ ಅಂದೇನಿಲ್ಲ, ಐದು ಸಾವಿರ ರೂಪಾಯಿ.
ಹಾ ಮತ್ ನೋಡ್ಕೊಡ್ತೇನಂದಿಲ್ಲೋ?
ಹಾಂ ಐದು ಸಾವಿರ ಬರೋಬ್ಬರಿ ಇತ್ತು ತಗೋದ.
ಇಲ್ಲ ಇಲ್ಲ ಬಿಡ, ಮತ್ ಹೋಗಿ ಹೇಳ್ಬಿಡ್ತೇನೆ ನೋಡ.
ಹಾಂ ಕೊಡ್ತೇನೆ ತಗೋ, ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಾಕಿ ಕೊಡ್ತೇನಂತೆ.
ಎಷ್ಟ? ಹಾ ಸರಿ ತಗೋ.
ಇನ್ನೂ ಉರ್ಸುನಕ್ಕಿಗೆ.
ಉರ್ಸನ ಬೇಬಿ ಬೇಬಿ ಕೈ ಬಿಡು ಬೇಬಿ,
ಹಾಂ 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 ಹೇಳ. ಏ ಕೈಗೆ ಬಿಡುದಿಲ್ಲ.
ಬಿಡು ಬೇಬಿ, ನಂಗೆ ನಾಚಿಕೆ ಆಗತೈತಿ.
ಇಲ್ಲ ಪಪ್ಪಿ ಕೊಡ ಅಂದ್, ಪಪ್ಪಿ ಕೊಡ ಅಂದ
ನಾ ಕೊಡುದಿಲ್ಲ ಬೇಬಿ.
ಕೊಡ.
ಅಲ್ಲ
ಹಿಂಗ್ ಮಾಡಿದ್ರೆ ಹಂಗ ಹೇಳ. ಒಂದ ಕೊಡ್ ಬೇಬಿ ಪಪ್ಪಿ.
ಹ್ಮ್ ಆಯ್ತು ತಗೋ, ಕೊಡ್ತೇನೆ. ಕಣ್ ಮುಚ್ಕೋ, ಇನ್ನು ಮುಚ್ಕೋ.
ಹಾ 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 ಮುಚ್ಕೊಂಡೆ ತಗೋ.
ಕೊಡ್ಲಿ ಕೊಡ್ಲಿ ಬೇಬಿ,
ಹಾ ಕೊಡ ಕೊಡ.
ಕಣ್ ಮುಚ್ಕೋ ನೀ.
ಹಾ ಮಸ್ತ್ ಐತಿ ಬೇಬಿ ಪಪ್ಪಿ, ನಾನು ಕೊಳ್ಳಿ
ಬೇಡ.
ಪ್ಲೀಸ್.
ಸರಿ ಕೊಡ.
ಹಾ
ಹ್ಮ್ ಚಲೋ ಐತಿ ಬೇಬಿ, ಸಾಕ.
ಹಾ ಇನ್ನೊಂದು ಕೊಳ್ಳಿ.
ನಾ ಕೊಡ್ಲಿ?
ಹಾ ಕೊಡ.
ಸಾಕ್ ತಗೋ ಬೇಬಿ. ನೋಡ್ ಬರೋಗಲ್ಲ.
ಬರಬ್ಬರಿ ಬುದ್ಧಿ ಬಂದೈತ್ ನೋಡಕ್ಕಿ.
ತೆಗಿ ತೆಗಿ ಬಾಕ್ಲ.
ಎದಕ್ಕ ಹಾ ರೂಮ್ ಹೊರಗ ಕುಂತಿಯಲ್ಲ, ಹೋಗ್ಬೇಕಿಲ್ಲ ನಿಮ್ ತೋರ್ ಮನಿಗೆ? ಹಿಂಗೆಲ್ಲ ಮಾಡಿದ್ ಗೊತ್ತಾಗಿನು ಇಲ್ಲೇ ಕುಂತಿಯಲ್ಲ.
ಹಂಗ್ಯಾಕ್ ಮಾಡತ್ತೀರಿಪ್ಪ ನೀವು? ನಾ ಏನ್ ಮಾಡೇನಂತ ಹೇಳಿ?
ಹಾ ಏನು ಮಾಡೇನು ಅಂತೇಳಿ ಮಾಡಿದ್ದೆಲ್ಲ ಗೊತ್ತಿಲ್ಲ ನನಗ. ಯಾಕರ ಮದುವೆ ಆದೇನೋ, ಯಾಕರ ಮದುವೆ ಆದೇನೋ, ಡಿಗ್ರಿ ಮಾಡ್ದಾಕಿನ ಎಂತ ಗಂಡ ಸಿಕ್ತಿದ್ದೇನೋ ಅಂತಿದ್ಯಲ್ಲ. ಹಾ ಹೋಗ್ಬೇಕಿಲ್ಲ.
ನನ್ ತಪ್ಪಾಗೈತ್ರಿಪ್ಪ, ಇನ್ನೊಂದ್ಸಲ ಹಂಗ್ ಮಾಡಂಗಿಲ್ಲ. ನಾವು ನನ್ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ ನೀವು, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು.
ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅಂದ್ರೆ ಏನು ಮಾಡಕ್ ಆಗುದಿಲ್ಲ. ಈಗ ಮದುವೆ ಆಗಿ ಮುಗೀತೀಗ, ಫಸ್ಟ್ ನೈಟು ಮುಗಿಯಾಕ ಬಂತ್ ನಮ್ದು
ಹಂಗ್ ಮಾಡಕ್ ಹೋಗ್ಬೇಡ್ರಿಪ್ಪ, ಇದೊಂದ್ಸಲ ತಪ್ಪಾಗ್ಬಿಟ್ಟೈತ್ ನಂದು. ಹಂಗ್ ಮಾಡಕ್ ಹೋಗ್ಬೇಡ್ರಿ ನೀವು, ಪ್ಲೀಸ್ ರೀ. ಹಂಗ್ ಮಾಡಕ್ ಹೋಗ್ಬೇಡ್ರಿ. ಇನ್ನೊಂದ್ಸಲ ನಾ ಹಿಂಗೇನ್ ಅನ್ನಂಗಿಲ್ಲ ರೀ, ನಂದೆಲ್ಲ ತಪ್ಪು ನನಗೆ ಗೊತ್ತಾಗೈತಿ, ಪ್ಲೀಸ್ ರೀ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಅಂತಿ.
ಇನ್ನೊಂದ್ಸಲ ಅನ್ನಂಗೆ ಇಲ್ರಿ, ನಾ ಚಂದ ಬಾಳೆ ಮಾಡ್ಕೊಂಡು ಹೋಕ್ಕೇನ್ರಿ.
ನಂಗೆ ಬೈತಿ, ನೀವೇನು ಕಲ್ತಿಲ್ಲ ಅಂತೇಳಿ ಹಿಂಗೆ ಬೈತಿ?
ಇಲ್ಲ ರೀ, ಬೈಯಂಗಿಲ್ಲ ರೀ. ಇಲ್ಲ ರೀ, ಇಲ್ಲ ರೀ, ಬೈಯಂಗಿಲ್ಲ, ಬೈಯಂಗಿಲ್ಲ ರೀ.
ಬೈದಿಲ್ಲಿಲ್ಲ.
ಮುಗಿಸಿ ಬಿಡುನು. ಬುದ್ಧಿ ಬಂದೈತಿ ಈಕಿಗ್, ಬರಬ್ಬರಿ ಬುದ್ಧಿ ಬಂದೈತ್ ನೋಡಿ ನಿಮ್ಮ ಅವ್ನು ನಿನಗೆ. ಹಾ, ನಾವೆಲ್ಲ ನಾಟಕ ಮಾಡಿದ್ದು, ಗಂಡ ಹೆಂಡತಿ ಕತೆ ಬರುನು ಆಕಿಗೆ ಬುದ್ಧಿ ಕಲ್ಸುನು ಅಂತೇಳಿ ನಾಟಕ ಮಾಡಿದ್ ನಾವು.
ಹಾ, ನಾಟಕ ಇದೆಲ್ಲ ನಾಟಕ?
ಹ್ಞೂ ಹ್ಞೂ ಮತ್ತೆ ನಾಟಕ.
ಹ್ಮ್ ನಿನ್ ಗಂಡ ನಿಂಗೆ ಬುದ್ಧಿ ಕಲ್ಸಕ್ ನಂಗೆ ಮದ್ವೆ ಮಾಡ್ಕೊಂಬಂದೇನೆ ಅಂತಂದು ಸುಳ್ಳ ನಾಟಕ ಮಾಡ್ಯಾನ.
ಹ್ಞೂ, ಕರೇನು ಆಗ ಬಂದಿದ್ರೆ ಹೆಂಗೆ ಆಕ್ಕಿತ್ತು ನಿನಗೆ?
ಅಯ್ಯೋ ಹಂಗ ಮಾಡಕ್ ಹೋಗ್ಬೇಡ್ರಿಪ್ಪ, ನಿಮ್ ಕೈ ಮುಗಿತೆ, ನನಗೆ ಗೊತ್ತಾತ್ ನಂದು ಏನ್ ತಪ್ಪಾಗೈತೆ ಅಂತ ಹೇಳಿ.
ಹ್ಞೂ, ಇನ್ನೊಂದ್ಸಲ ಮಾಡಿದ್ಯಾ ಅಂದ್ರೆ ಗ್ವಾಳ್ಯಾಗ ಶೀಶಿಗೆ ಹಪ್ಪ ಹಪ್ಪ ಕೊಡ್ತೇನೆ ನೋಡಿ ನಿಮ್ಮ ಅವ್ನು ನಿನ್ನ ಕರೇನು ಮದುವೆ ಆಗ್ಬಿಡ್ತೇನೆ.
ಏ
ಆಗಿಬಿಡು ನೋ ಕರೇನು.
ಇದೊಂದು ಲಾಸ್ಟ್ ಚಾನ್ಸ್ ನಿನಗೆ, ಇರ್ಲಿ ಇರ್ಲಿ ಹೇಳು.
ಹಾಂ ಹಾಂ,
ಕರ್ಕೊ.
ಇನ್ನೊಂದ್ಸಲ ಹಂಗ ಮಾಡಂಗಿರ್ತೀವಿ.
ನಿನ್ನ ಪೇಮೆಂಟ್ ಫೋನ್ಪೇ ಮಾಡ್ತೇನೆ.
ಹ್ಞೂ ಸರಿ,
ಹಾಂ ಆಯ್ತು, ಸ್ವಲ್ಪ ಚಾ ಮಾಡಿ, ಪಾಪ ಚಾ ಮಾಡಿ ಕುಡ್ದು ಹೊಕ್ಕಾಳ. ಮಾಡಿ ನೀ ಮಾಡೋದಲ್ಲ ತಪ್ಪಾತು. ಚಾ ಕುಡ್ದು ಹೊಕ್ಕಾಳ, ಸ್ವಲ್ಪ ತಲೆ ನುಸಾತೈತೆ ಅಂತ ಹಾಕಿದೆ ಎಲ್ಲ ಇದು ಆ್ಯಕ್ಟಿಂಗ್ ಮಾಡಿ ಬಾ.
ಚಾ ಮಾಡ್ಕೊಂಬರ್ತೀನಿ.
ಚಾ ಮಾಡ್ಕೊಡ್.